ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸೋತೂರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಮ್ಮ ಮೆದುಳಿಗೆ ಕಸರತ್ತು ನೀಡಿ ಮೆದುಳನ್ನು ಚುರುಕುಗೊಳಿಸುವುದು ಅದು ಇತ್ತೀಚೆಗೆ ಒಂದು ಹೊಸ ಕಾನ್ಸೆಪ್ಟ್ ಅನ್ಬೋದು. ಅದನ್ನು ನ್ಯೂರೋಬಿಕ್ಸ್ ಅಂತ ಕರಿತೀವಿ. ಅಂದರೆ ಪಂಚೇಂದ್ರಿಯಗಳನ್ನು ಸಕ್ರಿಯಗೊಳಿಸಿ ನಮ್ಮ ಮೆದುಳನ್ನು ಉದ್ದೀಪನಗೊಳಿಸಿ ಮೆದುಳು ತುಂಬ ಕ್ರಿಯಾಶೀಲವಾಗಿರುವ ಹಾಗೆ ಮಾಡುವುದು ನ್ಯೂರೋಬಿಕ್ಸ್ ಅಂತ. ನ್ಯೂರೋಬಿಕ್ಸ್ ಅನ್ನುವ ಪದ ಒಂದು ಏರೋಬಿಕ್ಸ್ ಅಂತ ನಿಮಗೆಲ್ಲ ಗೊತ್ತಿದೆ. ನಮ್ಮ ಒಂದು ಈ ಸ್ನಾಯುಗಳಿಗೆ ಚೆನ್ನಾಗಿ ನಾವು ಕಸರತ್ತನ್ನು ಮಾಡಿ ವ್ಯಾಯಾಮ ಮಾಡಿ ನಮ್ಮ ಸ್ನಾಯುಗಳನ್ನು, ಮಸಲ್ನ ತುಂಬ ಚೆನ್ನಾಗಿ ಇಟ್ಕೊಂತೀವಲ್ಲ, ಅದು ಏರೋಬಿಕ್ಸ್. ಏರೋಬಿಕ್ಸ್ ಎಕ್ಸಸೈಸಸ್ಗಳು ಮಾಡಿದಾಗ ನಮ್ಮ ದೇಹ ಫಿಟ್ ಆಗಿರುತ್ತೆ. ಬರೀ ಇದು ಎಕ್ಸಸೈಸ್ ಏನು ಒಂದು ವ್ಯಾಯಾಮ ಇರುತ್ತೆ, ಬರೀ ನಮ್ಮ ದೇಹಕ್ಕೆ ಮಾತ್ರ ಅಲ್ಲ, ಅದು ಮೆದುಳಿಗೂ ಬೇಕು. ಮೆದುಳು ಚೆನ್ನಾಗಿದ್ದರೆ ನಮ್ಮ ಓವರಾಲ್ ಎಲ್ಲ ಆ್ಯಕ್ಟಿವಿಟಿ ಚೆನ್ನಾಗಿರುತ್ತೆ, ನಮ್ಮ ಮೂಡ್ ಚೆನ್ನಾಗಿರುತ್ತೆ, ನಮಗೆ ಆತಂಕ ಆಗಲಿ ಖಿನ್ನತೆ ಆಗಲಿ ಬೇರೆ ಥರದ ಏನೂ ತೊಂದರೆಗಳಿರಲ್ಲ. ನಮ್ಮ ಎಮೋಷನಲ್ ಕ್ವಿಷೆಂಟ್ ಆಗ್ಬೋದು ಮತ್ತು AQ ಆಗ್ಬೋದು, ಇವುಗಳು ಬಹಳ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ದೇಹಕ್ಕೆ ಎಷ್ಟು ವ್ಯಾಯಾಮ ಅಗತ್ಯವೋ ಮೆದುಳಿಗೂ ಸಹ ಅದಕ್ಕಿಂತ ಹೆಚ್ಚಿನ ವ್ಯಾಯಾಮ ಅತ್ಯಗತ್ಯವಾಗಿದೆ. ಹಾಗಾದರೆ ನ್ಯೂರಾನ್ಸ್ ಪ್ಲಸ್ ಏರೋಬಿಕ್ಸ್, ಅದನ್ನು ನ್ಯೂರೋಬಿಕ್ಸ್ ಅಂತ ಕರೀತಾರೆ. ನ್ಯೂರಾನ್ಗಳಿಗೆ, ನರಕೋಶಗಳಿಗೆ ಏರೋಬಿಕ್ಸ್ನ ಮಾಡೋದನ್ನು ನ್ಯೂರೋಬಿಕ್ಸ್ ಅಂತ ನಾವು ಕರಿತೀವಿ. ಹಾಗಾದರೆ ಈ ಏರೋಬಿಕ್ಸ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಬೇಕಾದಷ್ಟು ಜಿಮ್ಗಳಿರುತ್ತೆ, ಅಲ್ಲಿ ಹೋದರೆ ನಾವು ಏರೋಬಿಕ್ಸ್ನ ಕಲಿಬೋದು. ಆದರೆ ನ್ಯೂರೋಬಿಕ್ಸ್ಗೆ ಈ ಥರದ್ದು ಏನಾದರೂ ಒಂದು ಶಾಲೆ ಇದೆಯಾ, ಟ್ರೈನಿಂಗ್ ಕೊಡೋ ಜಾಗಗಳಿದೆಯಾ ಅಂತಂದರೆ ಇಲ್ಲ, ಅದನ್ನು ನಾವೇ ಮಾಡ್ಕೋಬೇಕು. ನಮ್ಮ ಮನೆಯಲ್ಲೇ ಈ ನ್ಯೂರೋಬಿಕ್ಸ್ಗಳನ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಹಾಗಾದರೆ ಹೇಗೆ ಮಾಡೋದು ನ್ಯೂರೋಬಿಕ್ಸ್ ಎಕ್ಸಸೈಸ್ ಅಂದರೆ ಮೆದುಳಿಗೆ ಕಸರತ್ತು ಹೇಗೆ ನಾವು ಕೊಡೋದು ಅಂತ ನಾವು ನೋಡೋದಾದರೆ, ಕೆಲವೊಂದು ಸಾಮಾನ್ಯವಾಗಿ ವ್ಯಾಯಾಮ ಮಾಡಿಸ್ಬೇಕಾದ್ರೆ ನಮ್ಮ ತಲೆಗೆ ಫಸ್ಟು ನಮ್ಮದು ಲೂಸ್ನಿಂಗ್ ಎಕ್ಸಸೈಸ್ ಅಂತ ನಾವು ಮಾಡ್ತೀವಲ್ಲ, ಆಗ ಕೈ ಕಾಲೆಲ್ಲ ಅಳ್ಳಾಡಿಸ್ತೀವಿ, ಆವಾಗ ಬೆರಳುಗಳು ಮತ್ತು ಈ ನಮ್ಮ ಮುಷ್ಟಿ ಇಂಥದಕ್ಕೆಲ್ಲ ವ್ಯಾಯಾಮ ಆಗುತ್ತೆ. ಅದೇ ರೀತಿ ತಲೆನ ಮೇಲೆ ಕೆಳಗೆ ಮಾಡ್ತೀವಿ, ಆಮೇಲೆ ಬಲ ಎಡಕ್ಕೆ ಆ ಥರ ಎಲ್ಲ ಮಾಡ್ತೀವಿ. ತಲೆ ರೌಂಡ್ ಮಾಡೋದು, ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸು ಇದೆಲ್ಲ ಸುತ್ತೋದು ಮಾಡೋದು ಇದೆಲ್ಲ ಮಾಡ್ತೀವಲ್ಲ. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ತಲೆಯ ಭಾಗದಲ್ಲಿ ರಕ್ತ ಸಂಚಾರ ಚೆನ್ನಾಗಾಗೋದ್ರಿಂದ ನಮ್ಮ ಮೆದುಳು ಆರೋಗ್ಯಕರವಾಗಿರುತ್ತೆ. ಬಹಳಷ್ಟು ಮಂದಿಗೆ ಇದು ಗೊತ್ತೇ ಇಲ್ಲ. ಹಾಗಾಗಿ ಅವ್ರೇನು ಮಾಡ್ತಾರೆ ಅಂದರೆ ಬರೀ ಕೈ ಕಾಲು ಹೊಟ್ಟೆ ಬರಬಾರ್ದು, ಕೈ ಕಾಲು ಚೆನ್ನಾಗಿರಬೇಕು, ನಮ್ಮ ಸ್ನಾಯುಗಳು ಸ್ಟಿಫ್ ಆಗಿ ಚೆನ್ನಾಗಾಗಬೇಕು ಅನ್ನೋದ್ರ ಕಡೆಗೆ ಗಮನ ಕೊಡ್ತಾರೆ ಹೊರತು ತಲೆಯ ಭಾಗಕ್ಕೆ ಕೊಡುವ ಒಂದು ಎಕ್ಸಸೈಸ್ಗಳು ಏನಿದೆ ಅದರಿಂದ ನಮ್ಮ ಮೆದುಳು ಆರೋಗ್ಯಕರವಾಗಿರುತ್ತೆ ಅನ್ನೋದನ್ನು ನಾವು ನೋಡಲ್ಲ. ಆದರೆ ಮುಂದಿನ ದಿನದಲ್ಲಿ ಮೆದುಳಿನ ಒಂದು ಆರೋಗ್ಯ ಬಹಳ ಮುಖ್ಯ ಅಂತ ಅನ್ಬೋದು. ಕಾರಣ, ಮುಂದಿನ ದಶಕಗಳಲ್ಲಿ ಮನುಕುಲ ಎದುರಿಸುವ ಬಹಳ ಪ್ರಮುಖವಾದ ತೊಂದರೆ ಅಂತಂದರೆ ಅದು ಮಾನಸಿಕ ಆರೋಗ್ಯ. ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮ ಮೆದುಳು ಚೆನ್ನಾಗಿರಬೇಕು. ಮೆದುಳು ಚೆನ್ನಾಗಿ ಕಾರ್ಯ ಮಾಡಿದ್ರೆ ಮಾತ್ರ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ. ಮಾನಸಿಕ ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ, ಸಾಮಾಜಿಕ ಆರೋಗ್ಯ ಚೆನ್ನಾಗಿರುತ್ತೆ, ಆಧ್ಯಾತ್ಮಿಕ ಆರೋಗ್ಯ, ಲೈಂಗಿಕ ಆರೋಗ್ಯ, ಎಲ್ಲ ಒಟ್ಟಾರೆ ಆರೋಗ್ಯ ನಮ್ಮ ಮಾನಸಿಕ ಆರೋಗ್ಯದ ಮೇಲೇ ನಿಂತಿದೆ ಅಂತ ನಾವು ಹೇಳ್ಬಹುದು.
ಹಾಗಾದರೆ ಯಾವ ಯಾವ ವಿಧಾನದಿಂದ ನ್ಯೂರೋಬಿಕ್ಸ್ ಹೇಗೆ ಮಾಡ್ಬೋದು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿದೆ, ನಮ್ಮ ಹಿರಿಯರು ಬೆಳಗಿನೊತ್ತು ಎದ್ದು ಅವರು ಗಾರ್ಗ್ಲಿಂಗ್ ಅಂತ ಮಾಡ್ತಿದ್ರು. ಉಪ್ಪು ನೀರನ್ನು ಹಾಕಿ ಗಂಟ್ಲಿನಲ್ಲಿ ಅದು ಗಾರ್ಗ್ಲಿಂಗ್ ಮಾಡೋರು. ಇದು ಮಾಡಿದಾಗ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಇದು ನಮ್ಮ ಮೆದುಳಿನಲ್ಲಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮನ್ನು ಆಕ್ಟಿವೇಟ್ ಮಾಡಿ ನಮ್ಮ ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಮಾಡುತ್ತೆ. ಒಂದು ವೇಗಸ್ ನರ್ವನ್ನ ಆಕ್ಟಿವೇಟ್ ಮಾಡೋದು. ಇದರ ಜೊತೆಯಲ್ಲಿ ನಮ್ಮ ಮೆದುಳಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಪ್ರತಿದಿನ ನಾವು ಹೊಸ ಹೊಸ ಕ್ರಿಯೆಗಳನ್ನು ಮಾಡ್ತಾ ಬರಬೇಕು. ಉದಾಹರಣೆಗೆ ಹೇಳ್ಬೇಕು ಅಂದರೆ, ಹೊಸ ಥರದ ರುಚಿಗಳು ಅಡಿಗೆಲಿ ನಾವು ರುಟೀನ್ ಮಾಡೋದ್ರ ಜೊತೆಗೆ ಬೇರೆ ಬೇರೆ ಥರದನ್ನು ನಾವು ಮಾಡಬೇಕಾದ್ರೆ ನಮ್ಮ ಮೆದುಳನ್ನ ಕ್ಯಾಲ್ಕುಲೇಟ್ ಮಾಡುತ್ತೆ. ಯಾವುದನ್ನು ಮಾಡಿದ್ರೆ ಯಾವ ಥರ ಚೆನ್ನಾಗಿರುತ್ತೆ, ಯಾವ ಟೇಸ್ಟ್ ಅಂದರೆ ಮೆದುಳಿಗೆ ಒಂದು ಕೆಲಸ ಕೊಡಬೇಕು. ಅದೇ ನ್ಯೂರೋಬಿಕ್ಸು. ಹೊಸ ಅಡಿಗೆಗಳನ್ನು ಮಾಡೋದ್ರಿಂದ, ಕಸೂತಿಗಳನ್ನು ಮಾಡೋದ್ರಿಂದ, ಬೇರೆ ಬೇರೆ ಕ್ರಾಫ್ಟಿಂಗ್ ಎಲ್ಲ ಮಾಡ್ತಾರೆ ಹೆಣ್ಣು ಮಕ್ಕಳು ಮನೇಲಿ, ಅದನ್ನು ಮಾಡೋದ್ರಿಂದ, ಮತ್ತು ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನು ಕಲಿಬೇಕು. ಮಲ್ಟಿ ಲಿಂಗ್ವಿಸ್ಟಿಕ್, ಕೆಲವರು ಬೇಕಾದಷ್ಟು ಭಾಷೆಗಳನ್ನು ಮಾತಾಡ್ತಾರೆ, ಆದರೆ ಜನಸಾಮಾನ್ಯರಿಗೆ ಒಂದೇ ಭಾಷೆ, ಮಾತೃಭಾಷೆ ಬಿಟ್ಟರೆ ಇಂಗ್ಲೀಷಲ್ಲಿ ಸ್ವಲ್ಪ ಮಾತಾಡ್ಬೋದು, ಹಿಂದಿನೂ ಅರ್ಥ ಆಗುತ್ತೆ, ಅದು ಬಿಟ್ಟು ಬೇರೆ ಭಾಷೆಗಳು ಬರಲ್ಲ. ಕೆಲವು ವ್ಯಕ್ತಿಗಳಿಗೆ ಬೇಕಾದಷ್ಟು ರೀಜನಲ್ ಲ್ಯಾಂಗ್ವೇಜ್ಗಳನ್ನು ಬಹಳಷ್ಟು ಮಾತಾಡ್ತಾರೆ. ಈ ಹೊಸ ಹೊಸ ಭಾಷೆಗಳನ್ನು ಕಲಿಬೇಕಾದ್ರೂ ಸಹ ನಮ್ಮ ಮೆದುಳಿಗೆ ಒಳ್ಳೆಯ ಕಸರತ್ತು ಉಂಟಾಗುತ್ತೆ. ಹಾಗಾಗಿ ಹೊಸ ಭಾಷೆಗಳನ್ನು ಕಲಿಯೋದು, ಅಡಿಗೆಲಿ ಹೊಸ ಹೊಸ ರುಚಿಗಳನ್ನು ಮಾಡೋದು, ಕಸೂತಿಗಳನ್ನು ಮಾಡೋದು, ಇದರಿಂದನೂ ಸಹ ಕ್ರಿಯೇಟಿವಿಟಿ ಅಂದರೆ ಕ್ರಿಯೇಟಿವಿಟಿ ಎಲ್ಲಿ ಯಾವ ವ್ಯಕ್ತಿಲಿರುತ್ತೆ ಅವನ ಮೆದುಳಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಯಲ್ಲಿ ಮೆದುಳು ತುಂಬ ನಮಗೆ ಚೆನ್ನಾಗಿರ್ಬೇಕು ಅಂದರೆ ಪಝ್ಲಿಂಗ್, ಪದಬಂಧ ಕೆಲವರಿಗೆ ಬಹಳ ಅಭ್ಯಾಸ ಇರುತ್ತೆ, ಪದಬಂಧಗಳನ್ನು ಮಾಡಿಸ್ಬೋದು. ಮತ್ತು ಕೆಲವೊಂದು ಮೈಂಡ್ ಗೇಮ್ಗಳು ಅಂದರೆ ಯಾವುದೋ ಒಂದು ಅಕ್ಷರಗಳನ್ನು ಅಲ್ಲಿ ಬಿಟ್ಟೋಗಿರುತ್ತೆ, ಆ ಅಕ್ಷರಗಳನ್ನು ಅಲ್ಲಿ ಸೇರಿಸೋದು, ಪದಬಂಧ ಮಾಡೋದು, ಚದುರಂಗ ಅಂದರೆ ಚೆಸ್ ಆಡೋದು, ಈ ಥರದ್ದು ಮೈಂಡಿಗೆ ಒಂದು ಅದು ಗಮನ ಹರಿಸ್ಬೇಕು. ಮತ್ತು ಆ ಸಮಸ್ಯೆಗಳು ಯಾವುದೋ ಒಂದಷ್ಟು ಅನಾಲಿಸಿಸ್ಗಳಿರುತ್ತೆ, ಅರ್ಥಮೆಟಿಕ್ ಅನಾಲಿಸಿಸ್ ಆಗ್ಬೋದು, ಬೇರೆ ಬೇರೆ ಥರದ್ದು, ಅದನ್ನು ಏನೋ ಒಂದು ಕೊಟ್ಬಿಟ್ಟು ಇದನ್ನು ನೀನು ಬಿಡಿಸು ಅಂತ ಹೇಳೋದು, ಅಂದರೆ ಒಂದು ಒಗಟನ್ನು ಬಿಡಿಸೋದೇ ಆಗಲಿ, ಈ ಥರ ಬೇರೆ ಬೇರೆ ಸಮಸ್ಯೆಗಳನ್ನು ಯಾವ ರೀತಿ ಬಿಡಿಸ್ಬೋದು ಅಂತ ಇದನ್ನು ನಾವೆಲ್ಲ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ಮೆದುಳಿಗೆ ಒಳ್ಳೆಯ ಕಸರತ್ತು. ಇದರ ಜೊತೆಗೆ ಓದುವುದು ಸಹ, ಓದಬೇಕಾದ್ರೆ ನಮ್ಮ ಗಮನ ಒಂದು ಕಡೆ ಇರುತ್ತೆ, ಮತ್ತು ಬೇರೆ ಬೇರೆ ಪಾತ್ರಗಳು ಬರುತ್ತೆ, ಬೇರೆ ಬೇರೆ ಸಂದರ್ಭಗಳು ಬರುತ್ತೆ, ನಮ್ಮ ಮೆದುಳು ಯೋಚನೆ ಮಾಡ್ತಾ ಇರುತ್ತೆ, ನಾನು ಈ ಥರದ ಸಂದರ್ಭದಲ್ಲಿ ಇದ್ದರೆ ನಾನು ಏನು ಮಾಡ್ಬೋದಾಗಿತ್ತು ಅನ್ನೋದನ್ನ ಮೆದುಳು ಕಲ್ಪನೆ ಮಾಡ್ಕೊಳ್ಳುತ್ತೆ. ಮೆದುಳಿಗೆ ಒಂದು ಅಲ್ಲಿ ಒಂದು ಎಕ್ಸಸೈಸ್ ಥರ ಆಯಿತು ಅಂತ ನಾವು ಹೇಳ್ಬಹುದು. ಹಾಗಾಗಿ ಇದರ ಜೊತೆಗೆ ವಯಸ್ಸಾದವರಿಗೆ ಈ ನ್ಯೂರೋಪ್ಲಾಸ್ಟಿಸಿಟಿ ತುಂಬ ಬೇಕು, ಮತ್ತು ಎಲ್ಲರಿಗೂ ಬೇಕು. ಮೊದಲೆಲ್ಲ ಏನು ಮಾಡ್ತಿದ್ವು ನಾವು, ಸಣ್ಣ ಮಕ್ಕಳಿದ್ದಾಗ ಬಹಳ ಕ್ರಿಯಾಶೀಲರಾಗಿರ್ತಿದ್ವು. ಮಣ್ಣಿನಲ್ಲಿ ಗೊಂಬೆ ಮಾಡೋದು, ಮಣ್ಣಿನಲ್ಲಿ ಗಣಪನ್ನ ಮಾಡೋದು, ಏನೇನೋ ಆ ಥರದ್ದೆಲ್ಲ ಕ್ರಿಯೇಟಿವಿಟಿ ಇತ್ತು. ಆದರೆ ಬರ್ತಾ ವಯಸ್ಸಾದಂತೆ ಏನಾಗುತ್ತೆ ಅಂದರೆ ಆ ಕ್ರಿಯೇಟಿವಿಟಿ ಎಲ್ಲ ಹೊರಟೋಗ್ತಿರುತ್ತೆ.
ಆದರೆ ಅದನ್ನು ಹಾಗೆ ಹೋಗಕ್ಕೆ ಬಿಡಬಾರ್ದು. ನಾವು ಮಕ್ಕಳ ಜೊತೆ, ಯಾರು ಮನೇಲಿ ಮಕ್ಕಳಿದ್ದಾರೆ ಅವ್ರಿಗೆ ಯಾವುದೋ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಸ್ಕೂಲಲ್ಲಿ, ಆ ಪ್ರಾಜೆಕ್ಟಲ್ಲಿ ನಾವು ಇನ್ವಾಲ್ವ್ ಆಗೋದು. ಅವ್ರಿಗೇನೋ ಒಂದು ಥೀಮ್ ಕೊಟ್ಟಿರ್ತಾರೆ, ಈ ಥೀಮಲ್ಲಿ ನೀನು ಈ ಥರ ಎಲ್ಲ ಮಾಡಿದ್ರೆ ನಿನಗೆ ಚೆನ್ನಾಗಿರುತ್ತೆ ಅಂತ ಹೇಳೋದೇ ಆಗಲಿ, ಅಥವಾ ಆ ಪ್ರಾಜೆಕ್ಟ್ ಮಾಡೋದಕ್ಕೆ ಸಹಾಯ ಮಾಡೋದೇ ಆಗಲಿ, ಇಂಥದ್ದೆಲ್ಲ ಮಾಡ್ತಾ ಬಂದಾಗ ಖಂಡಿತವಾಗ್ಲೂ ನಮ್ಮ ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿ ಇರುತ್ತೆ. ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಒಂದು 15 ವರ್ಷದವರೆಗೂ ಮಗು ತಾಯಿಯ ಗರ್ಭದಲ್ಲಿದ್ದಾಗ ಪ್ರತಿ ಸೆಕೆಂಡಿಗೆ ಕಾಲು ಭಾಗ ಮಿಲಿಯನ್ ಸೆಲ್ಸ್ಗಳು ಬಿಡುಗಡೆ ಆಗ್ತಾ ಇರುತ್ತೆ. ಅಂದರೆ ಆ ಮಟ್ಟದಲ್ಲಿ ಅವರ ಮೆದುಳು ಡೆವಲಪ್ ಆಗ್ತಿರುತ್ತೆ. ಆ ನಂತರ ಏನಾಗುತ್ತೆ, ಆ ನ್ಯೂರಾನ್ಗಳು, ನರಕೋಶಗಳ ಉತ್ಪಾದನೆ ಅಂದರೆ ಅದು ಬೆಳೆಯೋದು ಕಮ್ಮಿ ಆಗ್ತಾ ಬರುತ್ತೆ. ಬಟ್ ಇರೋಂಥ ನರಕೋಶಗಳ ಜೊತೆಲಿ ಈ ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಕನೆಕ್ಷನ್ಸ್ಗಳು, ಸ್ಟ್ರಾಂಗ್ ಕನೆಕ್ಷನ್ಗಳು ಡೆವಲಪ್ ಆಗ್ತಾ ಬರುತ್ತೆ. ಅದು 15 ವರ್ಷದವರೆಗೂ ಒಂದು ಮಗುವಿನಲ್ಲಿ ಈ ನ್ಯೂರೋಪ್ಲಾಸ್ಟಿಸಿಟಿ ಇರೋದ್ರಿಂದ ಮಕ್ಕಳಿಗೆ ಕತೆ ಹೇಳೋದೇ ಆಗಲಿ, ಕತೆ ಹೇಳ್ಬೇಕಾದ್ರೆ ಅವರು ಒಂದು ಬೀಟಾ ಸ್ಟೇಟಲ್ಲೂ ಇಲ್ಲ ಅವರ ಮೈಂಡು. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನನ್ನ ಮೆದುಳಿನಲ್ಲಿ ಬೀಟಾ ವೇವ್ಸ್ಗಳಿದೆ. ನಾನು ಹಾಗೆ ಶಾಂತವಾಗಿ ಕೂತಾಗ ಆಲ್ಫಾ ವೇವ್ಸ್ ಬರುತ್ತೆ. ಒಂದು ನಿದ್ರಾವಸ್ಥೆಗೆ ಜಾರ್ಬೇಕಾದ್ರೆ ಥೀಟಾ ವೇವ್ಸ್ ಬರುತ್ತೆ. ಹಾಗಾಗಿ ಅಂತ ಥೀಟಾ ವೇವ್ಸ್ಗಳಿದ್ದಾಗ ಮಕ್ಕಳಿಗೆ ಕೊಡುವ ಇನ್ಸ್ಟ್ರಕ್ಷನ್ ಏನಿರುತ್ತೆ ಅವರ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಹೋಗುತ್ತೆ. ಹಾಗಾಗಿ ಹಿರಿಯರು ಮಗುವಿಗೆ ಕತೆ ಹೇಳೋದ್ರಿಂದ ಅವನ ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಾಗುತ್ತೆ. ಅದರ ಜೊತೆಲಿ ಇವರ ಒಂದು ಮೆದುಳಿಗೆ, ಏಕೆಂದರೆ ಯಾವುದೋ ಒಂದು ಸೀಕ್ವೆನ್ಸ್ ತಗೋಬೇಕು, ನಾವು ಕತೆ ಹೇಳ್ಬೇಕಾದ್ರೆ ಸುಮ್ಮನೆ ಹೇಳೋಕ್ಕಾಗಲ್ಲ, ಅದಕ್ಕೊಂದು ಸೀಕ್ವೆನ್ಸ್ ಬೇಕು. ಇದರ ಜೊತೆಗೆ ಸ್ಟೆಪ್ ವೈಸ್ ಆಗಿ ನಾವು ಹೇಳ್ಕೊಂಡೋಗ್ಬೇಕು. ಮತ್ತು ನಾವೆಲ್ಲೋ ಮರ್ತೋಗಿರ್ತೀವಿ, ಅದನ್ನು ಪುನಃ ನಮ್ಮ ಒಂದು ಮೆಮೊರಿಯಿಂದ ಹೆಕ್ಕಿ ತೆಗಿಬೇಕು. ಇದೆಲ್ಲ ಮಾಡೋದ್ರಿಂದ ನಮ್ಮ ಮೆದುಳಿಗೆ ಒಂದು ಒಳ್ಳೆಯ ಕಸರತ್ತನ್ನು ನಾವು ನೀಡ್ದಂಗಾಗುತ್ತೆ. ಹಾಗಾಗಿ ಕತೆ ಹೇಳೋದೇ ಆಗಲಿ, ಕೆಲವೊಮ್ಮೆ ಹೇಳ್ತಾರೆ ಈ ಮ್ಯೂಸಿಕ್ಗಳನ್ನು ಕೇಳೋದ್ರಲ್ಲಿ, ಬರೀ ಮ್ಯೂಸಿಕ್ನ ಹಾಗೆ ಕೇಳೋದಲ್ಲ, ಅದನ್ನು ಕೇಳಬೇಕಾದ್ರೆ ಆ ಒಂದು ಮ್ಯೂಸಿಕ್ ಹಿಂದೆ ಬೇಕಾದಷ್ಟು ವಾದ್ಯಗಳಿರುತ್ತೆ. ಅದು ತಬಲ ಆಗ್ಬೋದು, ಮೃದಂಗ ಆಗ್ಬೋದು, ಕೊಳಲಾಗ್ಬೋದು, ವೀಣೆ ಆಗ್ಬೋದು, ಯಾವುದೋ ಒಂದು ಹಾಡು ಕೇಳ್ತಾ ಇರ್ತೀವಿ. ಹಾಡು ಹೇಳೋದ್ರ ಜೊತೆಗೆ ಅದರ ಹಿಂದೆ ಬೇಕಾದಷ್ಟು ವಾದ್ಯಗಳಿರುತ್ತೆ. ಹೀಗೆ ಅದನ್ನು ಗಮನಿಸೋದೇ ಆಗಲಿ, ಈ ರೀತಿಯಾಗಿ ನಾವು ಮಾಡ್ಕೊಳ್ತಾ ಬರೋದ್ರಿಂದ ನಮ್ಮ ಮೆಮೊರಿ ಪವರ್ ಚೆನ್ನಾಗಾಗುತ್ತೆ, ಮತ್ತು ನಾವು ಕ್ರಿಯಾಶೀಲರಾಗಿರ್ತೀವಿ, ಮತ್ತು ಯಾವಾಗಲೂ ಸದಾ ಸಂತೋಷವಾಗಿರ್ತೀವಿ. ಅದು ಬಹಳ ಮುಖ್ಯ. ಇದರ ಜೊತೆಗೆ ನಮ್ಮಲ್ಲಿ ಆತಂಕ ಆಗ್ಬೋದು, ಭಯ ಆಗ್ಬೋದು, ಖಿನ್ನತೆ, ಈ ಥರ ಅಂದರೆ ನಮ್ಮ ಮೆದುಳಿಗೆ ಸಂಬಂಧಿಸಿದಂತಹ ತೊಂದರೆಗಳನ್ನು ಕಡಿಮೆ ಮಾಡ್ತಾ ಬರ್ಬೋದು. ನ್ಯೂರೋಪ್ಲಾಸ್ಟಿಸಿಟಿ ಯಾವ ವ್ಯಕ್ತಿಯಲ್ಲಿ ಚೆನ್ನಾಗಿರುತ್ತೆ ಅಂತಹ ವ್ಯಕ್ತಿಗೆ ನರಕೋಶಗಳ ನಶಿಸುವಿಕೆಯೂ ಸಹ ಕಡಿಮೆ, ಅವರ ನರಕೋಶಗಳು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಮತ್ತು ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿ ಬರಬೇಕು ಅಂತಂದರೆ ಈ ನ್ಯೂರೋಬಿಕ್ಸ್ ಅಂತ ನಾನು ಏನು ಹೇಳಿದೆ, ಈ ನ್ಯೂರೋಬಿಕ್ಸ್ ಮುಖಾಂತರ ನಾವು ಅದನ್ನು ಮಾಡ್ಬೋದು. ನ್ಯೂರೋಬಿಕ್ಸ್ ಅಂದರೆ ಮೆದುಳಿಗೆ ಕಸರತ್ತು, ಬರೀ ದೇಹಕ್ಕೆ ಮಾತ್ರ ಅಲ್ಲ, ಮೆದುಳಿಗೆ ಸಹ ಕಸರತ್ತನ್ನು ನಾವು ಕೊಡಬೇಕು. ಅರ್ಥಮೆಟಿಕಲ್ ಎಬಿಲಿಟಿ, ನಾವು ಗಣಿತನ ಮರ್ತೇ ಬಿಟ್ಟಿರ್ತೀವಿ, ಯಾವುದೋ ಒಂದು ಹಂತದವರೆಗೂ ನಮಗೆ ಅದು ತುಂಬ ಅವಶ್ಯಕತೆ ಇರುತ್ತೆ. ನಂತರ ನಮ್ಮ ಪ್ರಯಾರಿಟಿಗಳು ಬೇರೆ ಆಗೋದ್ರಿಂದ ಗಣಿತ ನಮ್ಮ ಜೀವನದಿಂದನೇ ಹೊರಟೋಗಿರುತ್ತೆ. ಎಲ್ಲದಕ್ಕೂ ಕ್ಯಾಲ್ಕುಲೇಟರ್ ಬಳಸ್ತೀವಿ. ಆದಷ್ಟು ಎಲ್ಲೆಲ್ಲಿ ಸಾಧ್ಯನೋ, ಈಗ ನಾವು ನಿಮಗೆ ಒಳ್ಳೆ ವ್ಯಾಯಾಮ ಆಗಬೇಕು ಅಂತಂದರೆ ನೀವು ನಡಿಬೇಕು, ಲಿಫ್ಟನ್ನ ಯೂಸ್ ಮಾಡೋದು ಕಡಿಮೆ ಮಾಡಬೇಕು ಅಂತ ವೈದ್ಯರು ಹೇಳ್ತಾರೆ. ಲಿಫ್ಟ್ ಯೂಸ್ ಮಾಡಬೇಡಿ, ನಡ್ಕೊಂಡು ಹೋಗಿ ಅಂತ ಹೇಳ್ತಾರಲ್ವ. ಹಾಗಾಗಿ ಅದೇ ರೀತಿ ಇಲ್ಲಿ ಉಪಕರಣಗಳ ಬಳಕೆಯನ್ನು ಕಡಿಮೆ ಮಾಡೋದ್ರಿಂದ, ಉದಾಹರಣೆಗೆ ಕ್ಯಾಲ್ಕುಲೇಟರ್, ನಾವು ಏನೋ ಒಂದು ಕ್ಯಾಲ್ಕುಲೇಷನ್ ಮಾಡಬೇಕು ಅಂದರೆ ಕ್ಯಾಲ್ಕುಲೇಟರ್ ಬಳಸ್ತೀವಿ. ಹಾಗಾಗಿ ಈ ಕ್ಯಾಲ್ಕುಲೇಟರ್ ಬಳಕೆನ ನಾವು ಕಡಿಮೆ ಮಾಡಿದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಮೆದುಳಿಗೆ ಸ್ವಲ್ಪ ಶ್ರಮ ಆಗುತ್ತೆ, ಅದಕ್ಕೆ ಒಂದು ಕಸರತ್ತು ಸಿಕ್ಕುತ್ತೆ. ಹಾಗಾಗಿ ನ್ಯೂರೋಬಿಕ್ಸು ನಮಗೆ ಹೊರಗಡೆ ಎಲ್ಲೂ ಸಿಕ್ಕಲ್ಲ, ಅದನ್ನು ನಾವೇ ಕ್ರಿಯೇಟ್ ಮಾಡ್ಕೋಬೇಕು, ಕ್ರಿಯಾಶೀಲರಾಗಿರಬೇಕು. ಮಾಡೆಲ್ಗಳು ಮಾಡೋದೇ ಆಗಲಿ, ಇನೋವೇಟಿವ್ ಐಡಿಯಾಗಳನ್ನು ಯೋಚನೆ ಮಾಡೋದೇ ಆಗಲಿ, ಜನಸಾಮಾನ್ಯರಿಗೆ ದಿನನಿತ್ಯದ ನಮ್ಮ ಕೆಲಸಗಳಲ್ಲಿ ನಮ್ಮ ಕೆಲಸಗಳನ್ನು ಯಾವ ಯಾವ ರೀತಿ ಸರಿಯಾಗಿ ಅದನ್ನು ಕಡಿಮೆ ಮಾಡ್ಕೋಬೋದು, ನಮ್ಮ ಶ್ರಮವನ್ನು ಕಡಿಮೆ ಮಾಡ್ಕೋಬೋದು ಅನ್ನುವುದರ ಕುರಿತು ನಾವು ಥಿಂಕ್ ಮಾಡ್ತೀವಲ್ಲ, ಅದೇ ಒಂದು ನಮಗೆ ಒಂದು ನ್ಯೂರೋಬಿಕ್ಸ್ ಅಂತ ಅನ್ಬೋದು. ಆ ರೀತಿ ತಲೆಯಲ್ಲಿ ಯಾವುದಾದ್ರೂ ಒಂದು ವಿಚಾರವನ್ನು ಇಟ್ಕೊಂಡು ಸದಾ ಬರೀ ದೇಹಕ್ಕೆ ಮಾತ್ರ ಅಲ್ಲ, ಮೆದುಳು ಕ್ರಿಯಾಶೀಲವಾಗಿ ಕಾರ್ಯಶೀಲವಾಗಿದ್ದಾಗ ಮಾತ್ರ ಆ ಮೆದುಳು ಆರೋಗ್ಯಕರವಾದ ಮೆದುಳಾಗಿರುತ್ತೆ. ಯಾವ ವ್ಯಕ್ತಿಗೂ ಅಲ್ಝೈಮರ್ ಆಗ್ಬೋದು, ಪಾರ್ಕಿನ್ಸನ್ನು, ಹಂಟಿಂಗ್ಸ್ಟನ್ನು, ಡಿಮೆನ್ಷಿಯಾ ಇಂತಹ ನರಕೋಶಗಳ ನಶಿಸುವಿಕೆಯ ಕಾಯಿಲೆಗಳೇನಿದೆ ಅದು ಬರದೇ ಇದ್ದ ಹಾಗೆ ಈ ಒಂದು ನ್ಯೂರೋಬಿಕ್ಸ್ ತಡೆಯೋದ್ರಿಂದ, ಏರೋಬಿಕ್ಸ್ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನ್ಯೂರೋಬಿಕ್ಸ್ ಸಹ ಅಷ್ಟೇ ಮುಖ್ಯ. ಅದು ನಮ್ಮನ್ನು ಆರೋಗ್ಯಕರವಾಗಿ ಇಡುತ್ತೆ. ಹಾಗಾಗಿ ಪ್ರತಿದಿನ ನ್ಯೂರೋಬಿಕ್ಸನ್ನು ಕೆಲವು ನಿಮಿಷಗಳ ಕಾಲನಾದರೂ ನಾವು ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಮೆದುಳಿನಲ್ಲಿರುವ ನರಕೋಶಗಳು ನಶಿಸದೆ ಮೆದುಳು ಆರೋಗ್ಯಕರವಾಗಿರುತ್ತದೆ. ನಮಸ್ಕಾರ.